Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಮಲ್ಲೇಶ್ವರಮಲ್ಲಿ ಹಳ್ಳಿ ಮನೆಗೆ ನಾನು, ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಮಧ್ಯಾಹ್ನ ಒಂದು ಲಂಚ್ಗೆ ಅಂತ ಬಂದಿದ್ದೀವಿ. ಹಳ್ಳಿ ಮನೆ ಊಟ ತುಂಬ ಫೇಮಸ್ಸು ಮಲ್ಲೇಶ್ವರಮಲ್ಲಿನೇ. ಮತ್ತು ಭರ್ಜರಿ ಭೋಜನ ಅಂತ ಒಂದಿದೆ, ಆಮೇಲೆ ಇನ್ನೊಂದು ರಾಮೇಶ್ವರಂ ಕೆಫೆ ಕೂಡ ಇದೆ. ಒಳ್ಳೊಳ್ಳೆ ನಿಮಗೆ ರೆಸ್ಟೋರೆಂಟ್ಸ್ ಎಲ್ಲನೂ ಸಿಗುತ್ತೆ ಅಂತ ಹೇಳ್ತೀನಿ. ಒಂದು ಹೋಳಿಗೆ ಹಬ್ಬದ ಊಟ ಇದೆಲ್ಲನೂ ಇರುತ್ತೆ. ನಮಗೆ ಆದಷ್ಟು ಟ್ರೆಡಿಷ್ನಲ್ ಈ ಥರನೇ ಒಂದು ಸೌತ್ ಇಂಡಿಯನ್ ಮೀಲ್ಸೇ ಇಷ್ಟ. ಅದು ಬಾಳೆ ಎಲೆ ಊಟ ಇದೆ ಅಂದಾಗ ಯಾಕೆ ನಾವು ಚಾನ್ಸ್ನ ಮಿಸ್ ಮಾಡ್ಕೊಳ್ಬೇಕು? ಯಾವಾಗ ಒಂದು ಸಾರಿ ಬರ್ತೀವಿ ಮತ್ತು ಎಲ್ಲರೂ ಸೇರಿದ್ದೀವಿ ತವ್ರ ಮನೆಯವರೆಲ್ಲನೂ. ಅದಕ್ಕೋಸ್ಕರ ನಮ್ಮ ಅಣ್ಣ ಅತ್ತಿಗೆಯರಿಗೆ ನಾನು ಇಲ್ಲೇ ಕರ್ಕೊಂಡು ಬಂದೆ. ಹಳ್ಳಿ ಮನೆಗೆ ಹೋಗೋಣ ಬನ್ನಿ, ಚೆನ್ನಾಗಿರುತ್ತೆ ಊಟ, ನಿಮಗೂ ಇಷ್ಟ ಆಗುತ್ತೆ, ಹಬ್ಬದ ಒಂದು ವಾತಾವರಣ ಇರುತ್ತೆ ಅಂತ ಹೇಳಿದೆ. ಸೊ ಇವಾಗ ನೋಡಿ, ಬಾಳೆ ಎಲೆ ಊಟ, ಉಪ್ಪಿನಕಾಯಿ, ಪಲ್ಯ, ಕೋಸಂಬರಿ, ಚಟ್ನಿ, ಎಷ್ಟೊಂದು ವೆರೈಟೀಸ್ ಇದೆ ಅಂದರೆ ಅನ್ಲಿಮಿಟೆಡ್ ಮೀಲ್ಸ್ ಇದು ಅಂತ ಹೇಳ್ತೀನಿ. ತುಂಬ ತುಂಬ ಚೆನ್ನಾಗಿರುತ್ತೆ ಟ್ರೆಡಿಷ್ನಲ್ ಮೀಲ್ಸ್ ಅಂದರೆ ನಮಗೂ ಇಷ್ಟ. ಸುಮ್ಮನೆ ಯಾವುದ್ಯಾವುದೋ ಚೈನೀಸು, ತುಂಬ ಆಯಿಲ್ ಇರೋದು, ಆಮೇಲೆ ಇದು ಹೆವಿ ಗ್ರೇವಿಗಳು, ತುಂಬ ಗ್ರೇವಿ ಕೂಡ ಕೆಲವೊಂದು ನಾರ್ತ್ ಇಂಡಿಯನ್ ಗ್ರೇವೀಸಲ್ಲಿ ಈ ಗೋಡಂಬಿ ಮತ್ತು ಅದೆಲ್ಲ ಪೇಸ್ಟ್ ಎಲ್ಲ ಜಾಸ್ತಿ ಇರುತ್ತೆ, ಒಂಥರ ಮದ ಥರ ಇರುತ್ತೆ. ಬಟ್ ಅದೇ ನಾವು ಸೌತ್ ಇಂಡಿಯನ್ ಮೀಲ್ಸ್ನ ತಿಂದಾಗ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ಅಷ್ಟೇ ಖುಷಿ ಕೂಡ ಆಗುತ್ತೆ ಅಂತ ಹೇಳ್ತೀನಿ. ಹಬ್ಬದ ವಾತಾವರಣನೇ ಇದೆ ಇಲ್ಲಿ ಹಳ್ಳಿ ಮನೆ ಹೋಟೆಲಲ್ಲಿ, ಮಲ್ಲೇಶ್ವರಂ ಹಳ್ಳಿ ಮನೆ ಹೋಟೆಲ್ ಅಂತ ಹೇಳ್ತೀನಿ. ಇದು ಚನಾ ಮಸಾಲ ಇದೆ, ಮತ್ತು ಎಲೆಕೋಸು ಪಲ್ಯ, ಮತ್ತು ಇದು ತೆಂಗಿನಕಾಯಿ ಚಟ್ನಿ ಹಾಕಿದ್ದಾರೆ, ತೆಂಗಿನಕಾಯಿ ಚಟ್ನಿ ಇದೆ. ಕಂಪ್ಲೀಟ್ ಒಂದು ಮೀಲ್ಸ್ ಅಂತಲೇ ಹೇಳ್ತೀನಿ ರೀ. ಬಿಸಿಬೇಳೆ ಬಾತು, ಪುಲಾವು, ಮತ್ತು ಮಿನಿ ದೋಸೆ, ಪೂರಿ, ಹೋಳಿಗೆ, ಮಾವಿನ ಹಣ್ಣಿನ ಹೋಳಿಗೆ ಮಾಡಿರ್ತಾರೆ. ಪ್ರತಿಯೊಂದು ಇಲ್ಲಿ ವೆರೈಟೀಸ್ ಇರುತ್ತೆ ಒಂದೇ ಮೀಲ್ಸಲ್ಲಿ. ಇದು ಲಂಚ್, ಮಧ್ಯಾಹ್ನ ಊಟ ಅಲ್ವಾ, ತುಂಬ ತುಂಬ ರುಚಿಯಾಗಿತ್ತು. ಅಷ್ಟು ಎಷ್ಟು ಹೊಟ್ಟೆ ತುಂಬಿತು ಅಂದರೆ ನಮಗೆ ಭರ್ತಿಯಾಗೋಯ್ತು ಹೊಟ್ಟೆ, ಅಷ್ಟು ಚೆನ್ನಾಗಿತ್ತು. ಒಂದು ಮದುವೆ ಮನೆ ಊಟನೇ ಮಾಡಿದಷ್ಟು ಇತ್ತು. ಆಮೇಲೆ ಕ್ವಾಲಿಟಿನೂ ಅಷ್ಟೇ ಸಿಕ್ಕಾಪಟ್ಟೆ ಒಂಥರ ಇದು ಥರ ಇರಲಿಲ್ಲ, ತಿನ್ ಏನೋ ಯಾಕಾದರೂ ಬಂದು ಅನ್ನೋ ಥರ ಇರಲಿಲ್ಲ. ನೋಡಿ, ತುಪ್ಪ ಹೋಳಿಗೆ, ಮಾವಿನ ಹಣ್ಣಿನ ಹೋಳಿಗೆ ಅದು ಎಷ್ಟು ಚೆನ್ನಾಗಿದೆ, ಎಷ್ಟು ರುಚಿಯಾಗಿದೆ ಅಂದರೆ ಇನ್ನೂ ತಿನ್ಬೇಕು ಅನ್ನಿಸ್ತಾ ಇತ್ತು. ಆದರೆ ಪೇಟ್ ಬರ ಲೇಕಿನ್ ದಿಲ್ ನಹಿ ಬರ ಅಂತ ಹೇಳ್ತಾರೆ. ಅಂದರೆ ಹೊಟ್ಟೆ ತುಂಬಿದೆ, ಆದರೂ ಇನ್ನೂ ಸ್ವಲ್ಪ ತಿನ್ನಬೇಕು ಅನ್ನಿಸ್ತಾ ಇತ್ತು ಅನ್ನೋ ಥರ ಅಷ್ಟು ಚೆನ್ನಾಗಿತ್ತು. ಪುಟಾಣಿ ದೋಸೆ, ಪೂರಿ ಮತ್ತು ಹೋಳಿಗೆ, ಬಿಸಿಬೇಳೆಬಾತು, ಪುಲಾವು ಇದೆಲ್ಲನೂ ಇತ್ತು ಅಂತ ಹೇಳ್ತೀನಿ. ಜೊತೆಗೆ ಮಜ್ಜಿಗೆ ಅನ್ನ, ಮೊಸರನ್ನ, ಐಸ್ ಕ್ರೀಮು, ಬೀಡ ಎಲ್ಲ ಕಂಪ್ಲೀಟ್ ಒಂದು ಮಧ್ಯಾಹ್ನದ ಊಟ, ಹಳ್ಳಿ ಮನೆ ಊಟ. ನೀವು ಮಲ್ಲೇಶ್ವರಮಲ್ಲಿ ಖಂಡಿತ ಯಾರಿಗೆ ಟ್ರೆಡಿಷ್ನಲ್ ಒಂದು ಬಾಳೆ ಎಲೆ ಊಟ ಇಷ್ಟ ಇದೆಯೋ ಹಳ್ಳಿ ಮನೆ ಮಲ್ಲೇಶ್ವರಂಗೆ ನೀವು ಹೋಗಿ ಅಲ್ಲಿ ಊಟ ಮಾಡಿ. ಖಂಡಿತವಾಗ್ಲೂ ಫೈವ್ ಸ್ಟಾರ್ ರೇಟಿಂಗ್ ನಾನಂತೂ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ತೀನಿ.
ತದನಂತರ ಊಟ ಮುಗಿಸ್ಕೊಂಡು ಮಧ್ಯಾಹ್ನ ಮೂರು ತ್ರೀ ತರ್ಟಿ ಆಗಿತ್ತು ನಾವು ಊಟ ಮಾಡಿದಾಗ. ಮುಗಿಸ್ಕೊಂಡು ಆಮೇಲೆ ಮತ್ತೆ ನಾವು ವಾಪಸ್ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ನಮ್ಮ ಮನೆಗೆ. ವಾಪಸ್ ಮನೆಗೆ ಹೋಗಿ ಒಂದು ಐದು ನಾಲ್ಕೈದು ಗಂಟೆ ಆಗುತ್ತೆ ಅಂದ್ಕೊಳ್ತೀನಿ. ಮನೆಗೆ ಹೋಗ್ಬಿಟ್ಟು ಆಮೇಲೆ ಇವ್ರದ್ದು ಬುಕ್ಕಿಂಗ್ ಎಲ್ಲ ಆಗಿದೆ. ಬೆಳಗಾಮ್ಗೆ ಹೋಗೋದಕ್ಕೆ S R S travels booking ಮಾಡಿದ್ದಾರೆ. ಸೊ ಮನೆ ಹೋಗೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಅವ್ರ ಬಟ್ಟೆಗಳ್ನ ಮತ್ತೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಮತ್ತೆ ಅವರು ರೆಡಿ ಆಗೋದಕ್ಕೆ. ಸೊ ಮತ್ತೆ ನಾನು ನಮ್ಮ ಅತ್ತಿಗೆಗೆ ಅರಿಶಿನ ಕುಂಕುಮ ಮತ್ತು ತಾಂಬೂಲ ಕೊಟ್ಟು ಅವ್ರಿಗೆ ಬೀಳ್ಕೊಡುಗೆ ಸಮಾರಂಭ <laughs> ಅಂತ ಹೇಳ್ತೀನಿ. ಸೊ ಅವ್ರಿಗೆ ಕಳಿಸ್ಬೇಕು, ಊರಿಗೆ ಕಳಿಸ್ಬೇಕು. ಆಮೇಲೆ ಇದು ಶುಕ್ರವಾರ ಬೆಳಗ್ಗೆ ಅವ್ರು ಊರಿಗೆ ಹೋದರು. ಯಾವತ್ತು ಬುಧವಾರ, ಹಾಂ ಬುಧವಾರ ಗುರುವಾರ ರಾತ್ರಿ ಊರಿಗೆ ಹೋದರು, ಗುರುವಾರ ರಾತ್ರಿ ಊರಿಗೆ ಹೋದರು. ಶುಕ್ರವಾರ ಬೆಳಗ್ಗೆ ನಾನು ಪೂಜೆ ಮಾಡ್ತಾ ಇದ್ದೀನಿ ಶುಕ್ರವಾರದ್ದಿದು. ನೋಡಿ, ಇಲ್ಲಿ ನಾನು ಒಂದು ಮೀಶೋಯಿಂದ ಈ ಒಂದು ಪೋಸ್ಟರ್ನ ತರಿಸಿದ್ದೆ. ತ್ರೀ ಡಿ ಪೋಸ್ಟರ್ ಥರ ಇದೆ, ತುಂಬ ತುಂಬ ಚೆನ್ನಾಗಿದೆ, ತ್ರೀ ಡಿ ಥರ ಇದೆ ಅದು. ಇಲ್ಲಿ ನಾನು ಹೋಮ್ ಬೂಟಿಕ್ ಏನು ಮಾಡಿದ್ದೀನಲ್ಲ, ಸೊ ಇಲ್ಲೇ ನಾನು ಬಟ್ಟೆಗಳನ್ನ ಸ್ಟಿಚ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕಾಗಿಯೇ ನಾನು ಅಲ್ಲೊಂದು ಫೋಟೋ ಫ್ರೇಮ್ ಇರಲಿ ಅಂದ್ಬಿಟ್ಟು ಒಂದು ಪೋಸ್ಟರ್ ಇರಲಿ ಅಂತ ಸುಮ್ಮನೆ ಹಾಗೆ ಸ್ಟಿಕ್ ಮಾಡಿದ್ದೀನಿ. ಆಮೇಲೆ ಬಟ್ಟೆಗಳೆಲ್ಲ ಹೊಲಿಯೋದೆಲ್ಲ ಇದೆ, ಅಲ್ಲಿಟ್ಟಿದ್ದೀನಿ. ಕೆಲವೊಂದು ಬ್ಲೌಸ್ಗಳಿಗೆ ಹುಕ್ಸ್ ಎಲ್ಲ ಹಾಕಬೇಕು, ಅದು ಕೂಡ ಇದೆ, ಹೆಮ್ಮಿಂಗ್ ಎಲ್ಲ ಮಾಡಿದ್ದೀನಿ. ಸೊ ಮನೆಗೆ ಬಂದಮೇಲೆ ನನಗೆ, ನನ್ನ ಬೂಟಿಕಿಂದ ಮನೆಗೆ ಬಂದಮೇಲೆ ನನಗೆ ಹೆಮ್ಮಿಂಗ್ ಕೆಲಸ, ಹುಕ್ಸ್ ಹಚ್ಚೋದು ಇದೆಲ್ಲ ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ನನ್ನ ಬೂಟಿಕ್ ಕೆಲಸ ಇವಾಗ ರನ್ ಆಗ್ತಾ ಇದೆ, ನಡೀತಾ ಇದೆ ಅಂತ ಹೇಳ್ತೀನಿ. ಚೆನ್ನಾಗೇ ನಡೀತಾ ಇದೆ. ನಂದು ಸ್ವಲ್ಪ ಲೈಟಾಗಿ ಬಿಸ್ನೆಸ್ನ ಎಲ್ಲ ಸ್ವಲ್ಪ ಬ್ಲೌಸ್ ಎಲ್ಲ ಕೊಡ್ತಾ ಇದ್ದಾರೆ ಅಂತ ಕೂಡ ಹೇಳ್ತೀನಿ. ನೋಡಿ, ಶುಕ್ರವಾರ ದಿವಸ ಹೊಸಲು ಪೂಜೆ ಮಾಡಿದ್ದೀನಿ. ಅರಿಶಿನ ಹಚ್ಬಿಟ್ಟು ಹೊಸಲಿಗೆ ರಂಗೋಲಿ ಹಾಕಿ. ಶುಕ್ರವಾರ ಅಂದರೆ ತುಂಬ ಖುಷಿನೋ ಖುಷಿ. ಹೊಸಲಿಗೆ ಕಳಕಳಿಯಾಗಿ ಪೂಜೆ ಮಾಡಿ ಹೂವು ನಿಂಬೆಹಣ್ಣು ನಿವಾಳಿಸಿ ಇಟ್ಟರೆ ಒಂದು ಅಂದ ಚಂದ. ನಮ್ಮ ಇಶಾನಿನೂ ಅಲ್ಲಿ ಕೂತಿದ್ದಾಳೆ. ಅವಳಿಗೆ ಇವಾಗ ವಾಕಿಂಗ್ ಕರ್ಕೊಂಡು ಹೋಗಬೇಕು ಅಂತ ಕೂತ್ಕೊಂಡಿರ್ತಾಳೆ ಅವಳು. ಬೆಳಗ್ಗೆ ಅವಳಿಗೆ ಡೈಲಿ ಒಂದು ವಾಕ್ ನಾನು ಕರ್ಕೊಂಡು ಹೋಗ್ತೀನಿ. ಸೊ ಕಂಪ್ಲೀಟ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ, ಒರೆಸಿದ್ದೆ. ಮತ್ತು ಇದು ಕಟೋರಿ ಬ್ಲೌಸ್ಗೋಸ್ಕರ ನನ್ನ ಒಂದು ಮೆಷರ್ಮೆಂಟ್ಗೆ ಕಟ್ ಮಾಡಿ ಇಟ್ಟಿದ್ದೀನಿ. ಕಟೋರಿ ಬ್ಲೌಸ್ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಬರುತ್ತೆ ಅಂತ ಖಂಡಿತವಾಗ್ಲೂ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದು ಯಾವತ್ತು ಶುಕ್ರವಾರ ರಾತ್ರಿ ನಾನು ಪಾತ್ರೆ ಎಲ್ಲ ತೊಳಿತಾ ಇದ್ದೆ. ನಾನು ಹೊರಗಡೆ ಹೋಗಿ ಬಂದಿದ್ದೆ. ನಾನು ಹೋಮ್ ಬೂಟಿಕ್ ಕೆಲಸಕ್ಕೋಸ್ಕರ ಸ್ವಲ್ಪ ಓಡಾಡೋದಿತ್ತು. ಅದಕ್ಕೆಲ್ಲ ಹೋಗಿ ಬಂದು ಬಟ್ಟೆನೂ ಸ್ಟಿಚ್ ಮಾಡಿ, ಬ್ಲೌಸ್ನು ಸ್ವಲ್ಪ ಸ್ಟಿಚ್ ಮಾಡಿ, ಆಮೇಲೆ ಅಡುಗೆ ಮಾಡಿ, ಆಮೇಲೆ ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ಶುಕ್ರವಾರ ರಾತ್ರಿಗೆ ಚಪಾತಿ ಮಾಡಿದ್ದೆ. ಮತ್ತು ಮೊಳಕೆ ಹುಳಿ, ಮೊಳಕೆ ಕಾಳು ಸಾರು, ಹುರುಳಿಕಾಳು ಮೊಳಕೆ ಬರ್ಸಿರೋದು, ಸ್ಪ್ರೌಟ್ಸ್ ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಅದಕ್ಕೇ ನಾನು ಜಾಸ್ತಿ ಸ್ಪ್ರೌಟ್ಸ್ ಮನೆಯಲ್ಲಿ ಮಾಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ಇವಾಗ ಒಂದು ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ತೊಳೆದು ಆಮೇಲೆ ಕೌಂಟರ್ ಟಾಪ್ನ ಸ್ವಲ್ಪ ಒರೆಸ್ಕೊಂಡು ಒಂದು ನಾಲ್ಕೈದು ಚಪಾತಿ ಮಾಡಿದ್ರೆ ನಮಗೆ ರಾತ್ರಿ ಊಟ ಇನ್ನೂ ಮಾಡಿಲ್ಲ ನಾನು, ರಾತ್ರಿ ಊಟ ಮಾಡಬೇಕು. ಇವಾಗ ಫಸ್ಟ್ ಪಾತ್ರೆ ತೊಳ್ಕೊಂಡು ಬಿಡ್ತೀನಿ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತೀನಿ. ನಮ್ಮ ಅಣ್ಣ ಅತ್ತಿಗೆ ಗುರುವಾರ ರಾತ್ರಿ ಹೋದ್ಮೇಲೆ ನನಗೂ ಸ್ವಲ್ಪ ಸ್ವಲ್ಪ ಬೇಜಾರಾಯಿತು, ಇನ್ನೂ ಒಂದೆರಡು ದಿವಸ ಇರ್ಬೋದಾಗಿತ್ತಲ್ಲ, ಇವರು ಯಾಕೆ ಹೋದರು ಅಂತ. ಬಟ್ ಅವ್ರಿಗೂ ಕೆಲಸಗಳಿರುತ್ತಲ್ಲ, ಮನೆಯಲ್ಲಿ ಅಲ್ಲೂ ಯಾರಿಲ್ಲ, ಅಲ್ಲೂ ಕಿಝಿ ಇದೆ, ಜರ್ಮನ್ ಶೆಫರ್ಡ್ ಇದೆ, ಮತ್ತು ಊರಲ್ಲಿ ನಮ್ಮಮ್ಮನೂ ಇರ್ತಾರೆ, ಮನೆ ದೊಡ್ಡದಿದೆ, ಹಾಗೆ ಬಿಟ್ಟು ಬರೋ ಹಾಗಿಲ್ಲ. ಇವರೇ ಇಬ್ಬರೇ ಇರೋದಲ್ಲಿ, ಇವರಿಬ್ಬರನ್ನ ಬಿಟ್ಟರೆ ಇನ್ನು ಮಕ್ಕಳೂ ಇಲ್ಲ. ಅವನು ಮಗನೂ ಬೇರೆ ಕಡೆ ಓದೋದಕ್ಕಿದ್ದಾನೆ, ಇವಳು ಇಲ್ಲಿ ಬೆಂಗಳೂರಿಗೆ ಜಾಬ್ಗೆ ಅಂತ ಬಂದಳು. ಮನೆಯಲ್ಲಿ ಯಾರ್ಯಾರೂ ಇರಲ್ಲ, ವಯಸ್ಸಾಗಿರೋ ನನ್ನ ತಾಯಿ ಇದ್ದಾರೆ, ದೊಡ್ಡ ಮನೆ ಆಗುತ್ತೆ. ಹಾಗಾಗಿನೇ ಅವರು ಕೆಲಸ ಮುಗಿದ ತಕ್ಷಣ ಹೊರಟು ಬಿಡ್ತಾರೆ. ನಾನು ಇರು ಅಂತ ಹೇಳಿದೆ, ಮತ್ತೆ ಬರ್ಬೋದು ಇನ್ನೊಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಬಿಟ್ಕೊಂಡು ನಮ್ಮಣ್ಣ ಮತ್ತೆ ಬರ್ಬೋದು ಐಶ್ವರ್ಯನ ಮೀಟ್ ಮಾಡೋದಕ್ಕೆ. ಆಮೇಲೆ ಇನ್ನು ಸ್ವಲ್ಪ ಕೆಲಸ ಇದೆ ಅವಳು, ಅದಕ್ಕೋಸ್ಕರನೇ ನಾನು ಪಾತ್ರೆಗಳ್ನ ತೊಳೆದು ನನಗೂ ಸ್ವಲ್ಪ ಅಂದರೆ ಏನೇನೋ ಕೆಲಸಗಳು ಈ ಥರ ಏನೋ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀನಿ ಬೂಟಿಕ್ ಬಗ್ಗೆ, ಅದೆಲ್ಲ ಆಗಬೇಕು ಇನ್ನೂ ಸ್ವಲ್ಪ ಅಂದ್ಬಿಟ್ಟು ಅದನ್ನೇ ಯೋಚನೆ ಮಾಡಿಕೊಂಡು ನಾನು ಪಾತ್ರೆ ತೊಳಿತಾ ಇದ್ದೆ. ಸೊ ಹೋ ನನ್ನ ಹೋಮ್ ಬೂಟಿಕ್ ಒಂದು ನಾನು ಅಂದ್ಕೊಂಡಿರೋ ಪ್ರಕಾರ ಚೆನ್ನಾಗಿ ನಡೆದ್ರೆ ಸಾಕು, ನನ್ನ ಡ್ರೀಮ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತೀನಿ. ಹೊರಗಡೆ ಹೋಗಿ ಬೇರೆ ಕಡೆ ಒಂದು ನಾವು ಒಂದು ಟೆನ್ ಅವರ್ಸ್ ಜಾಬ್ ಮಾಡೋದಕ್ಕಿಂತ ನಾವೇ ಒಂದು ನಮ್ಮ ಸಣ್ಣದಾಗಿ ಹೆಣ್ಮಕ್ಳು ದುಡಿಮೆನ ಮನೆಯಲ್ಲಿ ಮಾಡ್ಕೊಳ್ಳೋದು ತುಂಬ ತುಂಬ ಅನುಕೂಲ ಅಂತ ಹೇಳ್ತೀನಿ. ಹೆಣ್ಮಕ್ಳ ಕೈಯಲ್ಲಿ ಲಕ್ಷ್ಮಿ ಇರಬೇಕು. ನಾವು ಒಂದು ಅಂದರೆ ನಮಗೋಸ್ಕರ ನಾವು ಯಾರನ್ನೂ ಕೇಳ್ದಲೇ ನಮ್ಮ ನಮ್ಮದು ಸಣ್ಣ ಪುಟ್ಟ ಖರ್ಚುಗಳಿಗೂ ಇಲ್ಲ ಮನೆಗೆ ಯಾರಾದರೂ ಬರಲಿ, ಇಲ್ಲ ಮಕ್ಕಳಿಗೆ ನಾವು ಮಕ್ಕಳಿಗೆ ಬರ್ತಡೇಗೆ ನಾವೇ ಒಂದು ಸಣ್ಣ ಗಿಫ್ಟು ನಮ್ಮ ಕೈಯಲ್ಲಿ ಆದಷ್ಟು ಒಂದು ಟೂ ತೌಸಂಡ್ ರುಪೀಸ್ ಅವ್ರಿಗೆ, ನೀನೇನಾದರೂ ತಗೊಳಮ್ಮ, ನನ್ನ ಮಗಳು ಇದ್ದಾಳೆ ಇವಾಗ, ಅವಳ ಬರ್ತಡೇ ಬರುತ್ತೆ, ತಗೊಳಮ್ಮ ಟೂ ತೌಸಂಡ್ ರುಪೀಸ್ ನೀನೇನಾದರೂ ತಗೋ ಅಂತ ನಾನು ಖುಷಿಯಾಗಿ ಕೊಡೋ ಥರ ಇರಬೇಕು. ಸೊ ಹಾಗಾಗಿನೇ ಸಣ್ಣ ಪುಟ್ಟ ಸೇವಿಂಗ್ಸ್ ಮಾಡಿಕೊಂಡು ನಾವೂ ಇರಬೇಕು, ಹೆಣ್ಮಕ್ಳು ಜಾಣರಾಗಬೇಕು. ಇವಾಗಿನ ಕಾಲದಲ್ಲಿ ಪ್ರತಿಯೊಬ್ಬರು ದುಡಿಲೇಬೇಕು, ಹೆಣ್ಣು ಹೆಂಡ್ತಿನೂ ದುಡಿಬೇಕು, ಗಂಡನೂ ದುಡಿಬೇಕು. ಆಮೇಲೆ ಈಗ ನಾನು ಎಷ್ಟೋ ಜನ ವಯಸ್ಸಾಗಿರೋರನ್ನ ಕೂಡ ಎಲ್ಲ ನೋಡಿದ್ದೀನಿ, ಅವರು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ, ಒಂದು ಕಡೆ ಜಾಬಲ್ಲಿ ಇರ್ತಾರೆ, ಮತ್ತು ಈ ಏನದು ಎಷ್ಟು ಅವ್ರಿಗೆ fifty five fifty eight age ಆಗಿದ್ರೂ ಬೂಟಿಕ್ ಅಂದರೆ ಅವ್ರದ್ದೇ ಹೋಮ್ ಬೂಟಿಕ್, ಅವ್ರದ್ದೇ ಒಂದು ಟೈಲರಿಂಗ್ ಶಾಪ್ ಕೂಡ ಮನೆಯಲ್ಲೇ ನಡೆಸ್ತಾ ಇರ್ತಾರೆ. ಅವರು ನನಗೆ ಇನ್ಸ್ಪಿರೇಷನ್, ಇವ್ರು ಮಾಡ್ತಾ ಇದ್ದಾರಲ್ಲ ನನ್ನ ಕೈಲಿ ಮಾಡೋಕ್ಕಾಗಲ್ವಾ, ನಾನು ಮಾಡಬೇಕು ಹೌದು ಅಂತ ಅವಾಗ ನನಗೊಂದು ಇನ್ಸ್ಪಿರೇಷನ್ ಸಿಗುತ್ತೆ ಅವರಿಂದ ಅಂತ ಹೇಳ್ತೀನಿ. ಹೀಗೆ ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ ಹೇಳ್ತೀವಲ್ಲ, ಹಾಗೆ ಸಣ್ಣ ಪುಟ್ಟ ಸೇವಿಂಗ್ಸ್ ಮಾಡಿಕೊಂಡು ಮನೆಗೇನಾದರೂ ಬೇಕು ಬೇಡಗಳ್ನ ನಾವು ನಿಭಾಯಿಸ್ಬೋದು. ನಾವು ಒಂದು ಮನೆಯಲ್ಲಿ ಗಂಡಸರಿಗೆ ಒಂದು ಅವ್ರಿಗೂ ಖುಷಿ ಆಗುತ್ತೆ, ಹೌದು ಏನೋ ಒಂದು ಮಾಡ್ತಾ ಇದ್ದಾಳೆ ಅಂತ. ಖಂಡಿತವಾಗ್ಲೂ ಎನ್ಕರೇಜ್ ಮಾಡೋ ಹಸ್ಬೆಂಡ್ ಸಿಕ್ಕಿದ್ರೆ ತುಂಬ ಒಳ್ಳೆಯದು.
ಆಯಿತು, ನೀನು ಮಾಡು, ನಿನಗೆ ಖುಷಿ ಇದೆಯಲ್ಲ, ನಿನ್ನ ಟ್ಯಾಲೆಂಟು, ನಾನು ಯಾಕೆ ಅಡ್ಡ ಬರಲಿ, ನೀನು ಮುಂದುವರಿ ಅನ್ನೋ ಒಂದು ಸಪೋರ್ಟ್ ಮಾಡಬೇಕು, ಎನ್ಕರೇಜ್ ಮಾಡೋ ಒಂದು ಹಸ್ಬೆಂಡ್ ಲೈಕ್ ಫ್ರೆಂಡ್ ಥರ ಇರಬೇಕು. ಆಮೇಲೆ ಧೈರ್ಯ ಕೊಡಬೇಕು, ಸಾಥ್ ಕೊಡಬೇಕು. ಆವಾಗಲೇ ನಾವು ಹೆಣ್ಮಕ್ಳು ನಮ್ಮ ಟ್ಯಾಲೆಂಟ್ ಅಡಗಿರೋ ಒಂದು ಹೈಡಾಗಿರೋ ಒಂದು ಟ್ಯಾಲೆಂಟು ಅದು ಹೊರಗೆ ಬಂದು ಒಂದು ಇದು ಆಗಕ್ಕೆ ಸಾಧ್ಯ ಇದೆ. ನಮ್ಮ ಒಂದು ಟ್ಯಾಲೆಂಟನ್ನ ನಾವು ಖಂಡಿತವಾಗ್ಲೂ ದೇವ್ರು ಕೊಟ್ಟಿರೋದನ್ನು ಅದನ್ನು ಮುಚ್ಚಿ ಅದನ್ನು ಒಣಗಿಸ್ಬಿಡಬಾರ್ದು, ಅದು ಚಿಗುರಬೇಕು ಅಂತ ಹೇಳ್ತೀನಿ ನಾನು. ನನಗೆ ಅದೇ ಇಷ್ಟ ಇದೆ. ಸೊ ದೇವರು ನನಗೇನೋ ಆಶೀರ್ವಾದ ಮಾಡಿದಾರೋ ಗೊತ್ತಿಲ್ಲ, ಯಾ ಯಾವ ಥರ ನನಗೆ ಲೈಫ್ನ ಕೊಟ್ಟು ಕಳಿಸಿದಾರೋ ಗೊತ್ತಿಲ್ಲ. ನನಗಂತೂ ಇವಾಗ ಮನೇಲಿದ್ದರೆ ಖಾಲಿ ಕೂತ್ಕೊಳ್ಳೋಕ್ಕೆ ಇಷ್ಟನೇ ಆಗಲ್ಲ ರೀ. ಏನೋ ಒಂದು ಪಾತ್ರೆ ತೊಳೆದೆ, ಅಡುಗೆ ಮಾಡಿದೆ, ಮನೆ ಕ್ಲೀನ್ ಮಾಡಿದೆ, ಇಷ್ಟಕ್ಕೇ ಇಷ್ಟ ಆಗಲ್ಲ. ಯಾಕೆ ನಾನು ವೇಸ್ಟ್ ಮಾಡ್ತಾಯಿದ್ದೀನಿ ಟೈಮು, ನಾನು ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಲ್ವ? ಅಯ್ಯೋ, ಟೈಮ್ಗೆ ತುಂಬ ಮಹತ್ವ ಇದೆ. ಒಂದೊಂದು ನಿಮಿಷನೂ ಒಂದೊಂದು ರೂಪಾಯಿ ಇದ್ದಂಗೆ ಅದನ್ನು ನಾನು ಯೂಸ್ ಮಾಡಿಕೊಳ್ಬೇಕು. ಅದು ಮನಿ, ಒಂದು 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 ನಿಮಿಷ ಅನ್ನೋದು ಒಂದು ಹಂಡ್ರೆಡ್ ರುಪೀಸ್ ಮನಿ ಇದ್ದಂಗೆ, ನಾನು ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತೀನಿ. ಎಷ್ಟೋ ಕೋಟಿ ಕೋಟಿಗಟ್ಟಲೆ ಇರೋರು ಕೂಡ ಖಾಲಿ ಕೂತ್ಕೊಳ್ಳಲ್ಲ, ಅವರು ದುಡಿದೇ ದುಡಿತಾರೆ. ನಮಗೆ ಒಂದು ಇಷ್ಟು ಕೋಟಿ ಇದೆ, ಆರಾಮಾಗಿ ಕೂತ್ಕೊಳ್ಳೋಣಪ್ಪ, ನನಗೆ ಯಾಕೆ ಬೇಕು ಅನ್ನಲ್ಲ, ಹಾಂ ದುಡಿದೇ ದುಡಿತಾರೆ ಅಲ್ವಾ. ಸೊ ಹಾಗಾಗಿನೇ ನಾವು ನಮ್ಮ ಒಂದು ಟ್ಯಾಲೆಂಟ್ ಎಲ್ಲಿವರೆಗೂ ಕೈಕಾಲಲ್ಲಿ ಒಂದು ನಮ್ಗೆ ಶಕ್ತಿ ಇದೆಯೋ, ಮಾಡೋಕ್ಕಾಗುತ್ತೋ, ಧೈರ್ಯ ಇರುತ್ತೋ ಅಲ್ಲಿವರೆಗೂ ನಾವು ಹೋಮ್ ಬೂಟಿಕೋ, ಇನ್ನೊಂದು ಏನಾದರೂ ಸಲೂನ್ದು, ಮತ್ತು ಬ್ರೈಡಲ್ ಮೇಕಪ್ಪು, ಈ ಥರದ್ದು ಏನೋ ಒಂದು ಹೆಣ್ಮಕ್ಳು ನಾವೊಂದು ಸಣ್ಣ ದುಡಿಮೆ ಮಾಡ್ಕೊಂಡಿರ್ಬೇಕು ರೀ. ಕೈಯಲ್ಲಿ ಲಕ್ಷ್ಮಿ ಇರಬೇಕು, ಹೆಣ್ಮಕ್ಳ ಕೈಯಲ್ಲಿ ಲಕ್ಷ್ಮಿ ಇರಬೇಕು. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಮತ್ತು ಯಾರು ತಪ್ಪು ತಿಳ್ಕೊಳ್ಬೇಡಿ. ಓ ಅಂದರೆ ಏನು ದುಡಿದ್ಬಿಟ್ಟು ಇದು ಆಗಿರಬೇಕು, ಸಪ್ರೇಟ್ ಒಂದು ಇವ್ರದ್ದೇ ಇದು ಮಾಡ್ಕೊಂಡಿರಬೇಕು, ಹಂಗೆ ಹಿಂಗೆ ಗಂಡನಿಗೆ ವ್ಯಾಲ್ಯೂ ಕೊಡಬಾರ್ದು ಅಂತ ಅಲ್ಲ, ಆ ಥರ ನಾನು ಹೇಳ್ತಾ ಇಲ್ಲ. ನಾನು ಹೇಳಿದ್ನಲ್ವ, ಹಸ್ಬೆಂಡು ಅದಕ್ಕೆ ಎನ್ಕರೇಜ್ ಮಾಡಿದ್ರೆ ತುಂಬ ಖುಷಿಯಾಗಿರುತ್ತೆ. ಒಂದು ಸಣ್ಣ ಪುಟ್ಟ ಸೇವಿಂಗ್ ಹೆಣ್ಮಕ್ಳು ಮಾಡ್ಕೊಂಡಿರಬೇಕು. ಮೊದಲೆಲ್ಲ ಹೆಣ್ಮಕ್ಳು ಜೀರಿಗೆ ಡಬ್ಬ, ಸಕ್ಕರೆ ಡಬ್ಬ, ಟೀ ಪುಡಿ ಡಬ್ಬನಲ್ಲಿ ದುಡ್ಡಿಡ್ತಾಯಿದ್ರು. ಬಟ್ ಇವಾಗ ಎಲ್ಲ ಬ್ಯಾಂಕಲ್ಲಿ ಸ್ವಲ್ಪ ಸೇವಿಂಗ್ಸ್ ಮಾಡಿಡ್ತಾರೆ. ಒಂದು ಸಣ್ಣದಾಗಿರೋದು ಅವರು ಗೋಲ್ಡ್ ತಗೊಳ್ತಾರೆ, ಏನೋ ಒಂದು ಅವರ ಒಂದು ಟ್ರಾವೆಲ್ಗೆ ಹೋಗೋದಕ್ಕೆ, ಸಣ್ಣ ಪುಟ್ಟ ಖರ್ಚುಗಳಿಗೆ, ಅವ್ರ ಮಕ್ಳಿಗೇನಾದರೂ ಬರ್ತ್ಡೇ, ವೆಡ್ಡಿಂಗ್ ಆ್ಯನಿವರ್ಸರಿಗೆ ಗಿಫ್ಟ್ ಕೊಡೋದಕ್ಕೆ, ನಮ್ಮ ಫ್ರೆಂಡ್ಸ್ ಜೊತೆ ನಾವು ಹೊರಗಡೆ ಹೋದಾಗ ನಮ್ಮ ಖರ್ಚಿಗೆ, ಸೊ ಈ ಥರ ಎಲ್ಲನೂ ಪ್ರತಿಯೊಂದು ನಾವು ನಾಲೆಡ್ಜ್ನ ಇಟ್ಕೊಂಡಾಗ ಈಗಿನ ಕಾಲದಲ್ಲಿ ಇರಲೇಬೇಕು. ಒಂದು ಸ್ಮಾರ್ಟ್ಫೋನ ನಮ್ಮ ಕೈಯಲ್ಲಿದೆ ಅಂದರೆ ಅದರಲ್ಲಿ ಏನೇನು ಆ್ಯಪ್ಗಳಿದೆ, ನಾವು ಯಾವ ಥರ ಅದನ್ನು ಒಳ್ಳೇದಕ್ಕೆ ಯೂಸ್ ಮಾಡಿಕೊಳ್ಬೇಕು. ಇವಾಗ ನನ್ನ ಹತ್ರ ಮೊಬೈಲ್ ಇದೆ, ಒಂದು twenty twenty five thousand rupees ಮೊಬೈಲಲ್ಲೇ ನಾನು ಎಷ್ಟೊಂದೆಲ್ಲ ನಾನು ಕಲ್ತ್ಕೊಳ್ಬೋದಲ್ವ. ಕೋಚಿಂಗ್ ನನಗೆ ಟ್ರೈನಿಂಗ್ ಇದರಲ್ಲೇ ಸಿಗುತ್ತೆ. ಹೋಮ್ ಬೂಟಿಕ್ ಬಗ್ಗೆ ನಾನು ಹೋಮ್ ಬೂಟಿಕ್ ಯಾವ ಥರ ಇಂಪ್ರೂವ್ ಮಾಡಿಕೊಳ್ಬೇಕು, ಅದಕ್ಕೆ ಫಸ್ಟ್ ಸ್ಟೆಪ್ ಸೆಕೆಂಡ್ ಸ್ಟೆಪ್ ಏನಿರುತ್ತೆ, ಆಮೇಲೆ ಯಾವ ಥರ ಅದನ್ನು ನಾನು ನಡ್ ಮುಂದೆ ನಡೆಸ್ಕೊಂಡು ಹೋಗಬೇಕು, ಅದು ನಿಲ್ದಲೆ ಮತ್ತು ಕಸ್ಟಮರ್.
ಕ್ಲೈಂಟ್ಸ್ ಬಂದರೆ ಅವ್ರ ಜೊತೆ ನಾವು ಒಂದು ಹೇಗೆ ಒಂದು ಬೂಟಿಕ್ ಬಗ್ಗೆ ಮತ್ತು ಇವಾಗಿನ ಟ್ರೆಂಡ್ ಡಿಸೈನ್ಗಳ ಬಗ್ಗೆ ಮತ್ತು ಯಾವ ಥರ ನಮ್ಮ ಬಿಸ್ನೆಸ್ಸು ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು ಅದ್ರ ಬಗ್ಗೆ ಒಂದು ನಾಲೆಡ್ಜ್ ನಮಗಿರಬೇಕು ಅನ್ನೋದನ್ನು ನಾನು ಯೂಟ್ಯೂಬಲ್ಲೇ ಕೂಡ ಈವನ್ ಸರ್ಚ್ ಮಾಡಿ ನೋಡ್ಬೋದು. ಮತ್ತು ಬೇರೆ ಬೇರೆ ಹೋಮ್ ಬುಟಿಕ್ ನಡೆಸ್ತಾ ಇರೋ ಲೇಡೀಸ್ನ ಕೂಡ ನಾನು ಅವ್ರು ಯಾವ ಥರ ಒಂದು ಬಿಸ್ನೆಸ್ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನು ನೋಡಿ ನಾನು ಕಲ್ತ್ಕೊಂಡು ತಿಳ್ಕೊಳ್ಬಹುದು. ಸೊ ಮೊಬೈಲ್ ಇದೆ ಅಂದಾಗ ಒಂದು ಏನೇ ಒಂದು ಜನ್ರಲ್ ನಾಲೆಡ್ಜ್ ಆಗಲಿ, ಯಾವುದೇ ಒಂದು ಒಂದು ಯಾವುದೋ ಒಂದು ಪ್ಲೇಸ್ ಇರುತ್ತೆ, ಅದ್ರ ಬಗ್ಗೆ ನನಗೇನಾದರೂ ಏನಾದರೂ ಡೀಟೇಲಾಗಿ ತಿಳ್ಕೊಳ್ಬೇಕಾಗಿದೆ, ಒಂದು ವಿಕಿಪೀಡಿಯಾ ಅಂತಲೇ ಹೇಳ್ತೀವಲ್ವ, ಸೊ ಆ ಥರ ನಾವು ಒಳ್ಳೆಯದಕ್ಕೆ ಮೊಬೈಲ್ನ ಖಂಡಿತವಾಗ್ಲೂ ಯೂಸ್ ಮಾಡಿಕೊಂಡ್ರೆ ತುಂಬ ತುಂಬ ಬೆನಿಫಿಟ್ ಇದೆ. ನಮಗೆ ತಿಳ್ಕೊಳ್ಳೋದು ತುಂಬ ಸಮುದ್ರ ಸಾಗರದಷ್ಟಿದೆ, ಯಾವುದನ್ನು ವೇಸ್ಟ್ ಮಾಡಬಾರ್ದು. ಒಂದು ಕೈಯಲ್ಲಿ ಒಂದು ಮೂವತ್ತು ಸಾವಿರ ಫಿಫ್ಟಿ ತೌಸಂಡ್ ಒಂದು ಮೊಬೈಲ್ ಇದೆ ಅಂದಾಗ ಅದನ್ನೂ ನಾವು ಅದಕ್ಕೂ ಬೆಲೆ ಕೊಡಬೇಕು, ಅದಕ್ಕೂ ತುಂಬ ನಾವು ಒಂದು ಗೌರವ ಕೊಡಬೇಕು, ಒಳ್ಳೆಯದಕ್ಕೆ ನಾವು ಅದನ್ನು ಯೂಸ್ ಮಾಡಿಕೊಳ್ಬೇಕು ಅಂತ ಹೇಳ್ತೀನಿ. ಮೊಬೈಲಲ್ಲಿ ಇವಾಗ ಯೂಟ್ಯೂಬಲ್ಲಿ ಒಳ್ಳೆಯ ವಿಷಯನೂ ಬರುತ್ತೆ, ಕೆಟ್ಟ ವಿಷಯನೂ ಬರುತ್ತೆ. ಸುಮ್ಮನೆ ವೇಸ್ಟ್ ಅದು ಇದು ಕೆಟ್ಟ ವಿಷಯಗಳ್ನ ತಿಳ್ಕೊಳ್ಳೋದಕ್ಕಿಂತ ಪ್ರಪಂಚದಲ್ಲಿ ಏನು ಒಂದು ಯುದ್ಧಗಳಾಗ್ತಾ ಇರೋದ್ರ ಬಗ್ಗೆ ಏನು ನಡೀತಾ ಇದೆ ನಮ್ಮ ಸುತ್ತಮುತ್ತ ಅದನ್ನು ತಿಳ್ಕೊಳ್ಬೇಕು. ಅದರ ನಂತರ ನಾವು ಹೆಣ್ಮಕ್ಳು ಮನೆಯಲ್ಲೇ ಕೂತ್ಕೊಂಡು ಏನು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋಕ್ಕಾಗತ್ತೆ ಅದನ್ನು ತಿಳ್ಕೊಳ್ಬೇಕು. ಏನಾದರೂ ಕೋರ್ಸ್ಗಳಿದೆಯಾ, ಸಿಕ್ಸ್ ಮಂತು ಡಿಪ್ಲೊಮಾ ಕೋರ್ಸಸ್ಸು ಅದನ್ನು ತಿಳ್ಕೊಳ್ಬೇಕು. ಇವಾಗಿನ ಓದೋ ಕಾಲೇಜ್ ಹುಡುಗಿರ್ಗಂತೂ ಕೈಯಲ್ಲಿ ಮೊಬೈಲ್ ಇದ್ದರೆ ಅವ್ರಿಗೆ ತುಂಬ ತುಂಬ ಒಂದು ಗೈಡ್ ಇದ್ದಂಗೆ ಎಲ್ಲದಕ್ಕೂ. ಅವರೆಲ್ಲಾದರೂ ಹೋಗಬೇಕು, ಒಂದು ಪ್ಲೇಸಿಂದ ಒಂದು ಒಂದು ಕಡೆ ಹೋಗಬೇಕು ಬರಬೇಕು ಅಂದಾಗ ಅದು ಎಷ್ಟೋ ನಮ್ಗೆ ಹೆಲ್ಪ್ ಆಗುತ್ತೆ. ನಾವು ಯಾರನ್ನೂ ಕೇಳುವಷ್ಟಿಲ್ಲ, ಭಯ ಪಡುವಷ್ಟಿಲ್ಲ. ಲೊಕೇಶನ್ನು, ಮ್ಯಾಪು, ಗೂಗಲ್ ಮ್ಯಾಪು ಪ್ರತಿಯೊಂದು ಇದರಲ್ಲೇ ಬರುತ್ತೆ. ಸೊ ಟೂರಿಸ್ಟ್ಗಳೂ ಅಷ್ಟೇ, ಒಂದು ಕೈಯಲ್ಲಿ ಮೊಬೈಲ್ ಇದ್ದರೆ ಎಲ್ಲಿದ್ದೀವಿ, ಇವಾಗ ನೆಕ್ಸ್ಟ್ ಎಲ್ಲಿಗೆ ಹೋಗಬೇಕು, ಡೆಸ್ಟಿನೇಷನ್ನು ಅದನ್ನು ಅವ್ರು ಅದರಲ್ಲೇ ನೋಡಿಕೊಂಡು ಒಂದು ಆ ಅವರು ಡೆಸ್ಟಿನೇಷನ್ನ ರೀಚ್ ಮಾಡ್ತಾರೆ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ಅಡುಗೆಗಳು ರೆಸಿಪಿಗಳು ಯಾರಿಗಾದರೂ ಚಿಕ್ಕ ಮಕ್ಕಳಿಗೆ, ಒಂದು ಕಾಲೇಜ್ಗೆ ಹೋಗೋ ಹುಡುಗಿರಿಗೆ, ಪಿ ಜಿನಲ್ಲಿರೋರಿಗೆ ಅಡುಗೆ ಬಂದಿಲ್ಲ ಅಂದರೆ ಅಡುಗೆ ಕಲ್ತ್ಕೊಳ್ಳೋಕೆ ಅವ್ರಿಗೆ ಮೊಬೈಲ್ ಒಂದು ಯೂಸ್ ಆಗುತ್ತೆ. ಮತ್ತು ಯಾರಾದರೂ ಮನೆಯಲ್ಲೇ ಕೂತ್ಕೊಂಡು ಒಂದು ಟೈಲರಿಂಗ್ ಕಲಿಬೇಕಂದ್ರೆ ಕೂಡ ಅದಕ್ಕೂ ಕೂಡ ನಮಗೆ ಮೊಬೈಲ್ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಸೊ ನಾನು ಯಾವಾಗಲೂ ನನಗೆ ಈ ನಡುವೆ ಟೈಮ್ ಸಿಗೋದೇ ಕಡಿಮೆ ಸಿಗ್ತಾಯಿದೆ, ನಿಜವೂ ಹೇಳ್ತಾ ಇದ್ದೀನಿ ನಾನು. ಅದಕ್ಕೆ ನನಗೆ ಕ ರೆಗ್ಯುಲರಾಗಿ ಒಂದು ಕಂಟಿನ್ಯೂ ಆಗಿ ವ್ಲಾಗ್ನ ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ಇಷ್ಟೇ ಟೈಮ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೇ ಡೈಲಿ ಹನ್ನೆರಡು ಗಂಟೆಗೆ ಆ ಥರ ವ್ಲಾಗ್ನ ನಾನು ಪಬ್ಲಿಷ್ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಯಾವಾಗ ಫ್ರೀ ಟೈಮ್ ಆಗುತ್ತೋ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿಟ್ಟಿರ್ತೀನಿ. ಯಾವತ್ತಾದರೂ ನನಗೆ ಫ್ರೀ ಆದಾಗ ಒಂದು ಅರ್ಧ ಗಂಟೆ ಕೂತ್ಕೊಂಡು ವ್ಲಾಗ್ನ ಎಡಿಟ್ ಮಾಡಿ ಮತ್ತು ವಾಯ್ಸ್ ಓವರಿಂಗ್ ಮಾಡಿ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಕ ನಾನು ಡಿಸ್ಕಂಟಿನ್ಯೂ ಮಾಡಿದ್ರೆ ನನ್ನ ಫ್ರೆಂಡ್ಸ್ ಆ್ಯಂಡ್ ಕಲೀಗ್ಸ್ ಕೂಡ ಅವರು ವೇಟ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಕೇಳ್ತಾರೆ.
ಸೊ ಅದಕ್ಕೆ ಸೊ ನಮ್ಮನ್ನು ಯಾರು ಇಷ್ಟಪಡ್ತಾರೆ ಅವ್ರಿಗೆ ನಾವು ತುಂಬ ಪ್ರೀತಿ, ಗೌರವ, ಕಾಳಜಿ ಅವ್ರಿಗೆ ಕೊಡಬೇಕು ಅಂತ ಹೇಳ್ತೀನಿ. ಸೊ ನಾನು ಅಂದ್ಕೊಳ್ಳೋದು ಈ ಥರ, ನಮ್ಮ ಬಗ್ಗೆ ಯಾರು ಗೌರವ ಕೊಡ್ತಾರೆ, ನಮಗೆ ಯಾರು ಅರ್ಥ ಮಾಡ್ಕೊಳ್ತಾರೆ, ನಮ್ಗೆ ಯಾರು ಪ್ರೀತಿ ವಿಶ್ವಾಸ ತೋರಿಸ್ತಾರೆ, ನಮ್ಮ ಟ್ಯಾಲೆಂಟ್ಗೆ ಮತ್ತು ನಮ್ಮ ಹಾರ್ಡ್ ವರ್ಕಿಂಗ್ಗೆ ತು ಯಾರು ಒಂದು ಗೌರವ ಕೊಡ್ತಾರೆ, ಯಾರು ಒಂದು ನಂಬ್ತಾರೆ, ಹೌದು ಇವರು ಈ ಈ ಥರ ಏನೋ ಮಾಡ್ತಾಯಿದ್ದಾರೆ, ಒಳ್ಳೆಯದಾಗಲಿ ಅಂತ ಹಾರೈಸ್ತಾರೆ. ಸೊ ಅವ್ರಿಗೋಸ್ಕರ ನಾವು ಈ ವ್ಲಾಗ್ನ ಈ ಥರ ಶೇರ್ ಮಾಡೋದಾಗಲಿ, ನಾವು ಒಂದು ಡೈಲಿ ನಮ್ಮದು ಯಾವ ಥರ ಹೋಗ್ತಾಯಿದೆ ರುಟೀನು ಅಪ್ಡೇಟು ಅದನ್ನು ಶೇರ್ ಮಾಡೋದಾಗಲಿ ಖಂಡಿತವಾಗ್ಲೂ ಮಾಡೋಕ್ಕೆ ನನಗೆ ಇಷ್ಟ ಇದೆ ಅಂತ ಹೇಳ್ತೀನಿ. ಇದು ಶುಕ್ರವಾರ ರಾತ್ರಿ ಹತ್ತೂವರೆ ಏನೋ ಆಗಿದೆ, ಲೇಟ್ ಆಯ್ತು ನಾನು ಊಟ ಮಾಡೋದು. ಹೀಗೇ ಕೆಲಸಗಳೂ ಕೂಡ ಇತ್ತು, ಅದಕ್ಕೋಸ್ಕರನೇ ನಂದು ಸ್ಟಿಚಿಂಗ್ ಎಲ್ಲ ಮಾಡ್ತಾಯಿದ್ದೆ ಬ್ಲೌಸ್ಗಳೂ. ಅದಕ್ಕೇ ಸ್ವಲ್ಪ ಆರ್ಡ್ರುಗಳೆಲ್ಲ ತೊಗೊಂಡಿದ್ದೀನಲ್ಲ, ಅದಕ್ಕೆ ಅದು ಕುತ್ಕೊಂಡು ಇವಾಗ ಚಪಾತಿ ಮಾಡಿದೆ, ಬಿಸಿ ಬಿಸಿ ಚಪಾತಿ, ಆಮೇಲೆ ಮೊಳಕೆ ಹುರುಳಿ ಕಾಳು ಸಾರೇ ಮಾಡಿದೆ. ಪಲ್ಯ ಏನು ಮಾಡೋಕ್ಕೆ ಹೋಗಲಿಲ್ಲ, ಮತ್ತು ಪಲ್ಯ ಮಾಡಿದ್ರೆ ಸಾಂಬಾರು ಮಿಕ್ಕುತ್ತೆ, ಸಾರು ಕರೆಕ್ಟಾಗಿ ಆಗುತ್ತೆ. ಒಂದು ಚೂರೇ ಚೂರು ರೈಸ್ ಇತ್ತು ಮಧ್ಯಾಹ್ನ ಮಾಡಿದ್ದು, ಸೊ ಇಬ್ರಿಗಾಗೋವಷ್ಟು ಒಂದೊಂದು, ಅವರೊಂದು ಸಣ್ಣ ಬೌಲು, ನನಗೊಂದು ಸಣ್ಣ ಬೌಲು ರೈಸು, ಹುರುಳಿಕಾಳು ಸಾರು, ಎರಡೆರಡು ಚಪಾತಿ. ಸೊ ಇಷ್ಟು ಬಡಿಸ್ಕೊಂಡು ನಾನು ಊಟಕ್ಕೆ ಕೂತ್ಕೊಂಡಿದ್ದೀನಿ. ಅದೇ ಹೀಗೆ ಮಾತುಕತೆ ಇರುತ್ತಲ್ಲ ಮನೆಯದು, ಒಂದು ಫೈನಾನ್ಷಿಯಲ್ ಕಂಡೀಷನ್ನು ಯಾವ ಥರ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಒಂದು ನಾನು ಕೆಲವೊಂದು ಟಾರ್ಗೆಟ್ಗಳ್ನ ಇಟ್ಕೊಂಡಿರ್ತೀನಿ. ಮಂತ್ಲಿ ನಾವು ಇಷ್ಟು ಅರ್ನ್ ಮಾಡಲೇಬೇಕು, ಇಷ್ಟು ದುಡಿಲೇಬೇಕು, ಇಷ್ಟು ಸೇವಿಂಗ್ ಮಾಡಬೇಕು ಅಂತ. ಅದಕ್ಕೆ ಯಾವ್ಯಾವ ನಾವು ಮಾರ್ಗಗಳ್ನ ಒಂದು ದುಡಿಯೋದಕ್ಕೆ, ನಾವು ಸಿಟಿನಲ್ಲಿದ್ದೀವಿ, ಬೆಂಗಳೂರಲ್ಲಿದ್ದೀವಿ, ಯಾವುದೋ ಸಣ್ಣ ಪುಟ್ಟ ಹಳ್ಳಿನಲ್ಲಿ ಇಲ್ಲ. ಸೊ ನಮಗೆ ಅಪಾರ್ಚುನಿಟೀಸು ಜಾಸ್ತಿ, ಅವಕಾಶಗಳು ಜಾಸ್ತಿ ಇರುತ್ತೆ. ಅದಕ್ಕೆ ನಾನ್ಯಾಕೆ ಇದನ್ನು ಕೆಲಸ ಮಾಡಲಿ, ನಾನ್ಯಾಕೆ ಆ ಕೆಲಸ ಮಾಡಲಿ ಅನ್ನಬಾರ್ದು. ಸೊ ಹಾಗಾಗಿನೇ ನೋಡಿ, ನಾನು ಏನು ಏನು ಇಂಜಿನಿಯರಿಂಗ್ ಓದಿಲ್ಲ, ನಾನೇನು ಮಾಸ್ಟ್ರುಗಳ್ನ ಕೂಡ ಮಾಡಿಲ್ಲ. ತುಂಬ ಸಣ್ಣ ಪುಟ್ಟ ಕೆಲಸಗಳು ಮಾಡಿಕೊಂಡು ಕಷ್ಟಪಟ್ಕೊಂಡು ಹೊರಗಡೆ ಎಲ್ಲ ನಾನು ಆಫೀಸ್ಗಳಲ್ಲಿ ವರ್ಕ್ ಮಾಡಿಕೊಂಡು ಎಲ್ಲ ಒಂದು ನಾಲೆಜ್ನ ನಾನು ಗೇನ್ ಮಾಡಿಕೊಂಡು, ಇಲ್ಲ ನಾವು ಕಲಿಬೇಕಾದ್ರೆ ನಾವು ಏನೇ ಒಂದು ಮ ಯಾರಾದರೂ ಒಂದು ಮಾತಂದ್ರೂ ನಾವು ಬೇಜಾರು ಮಾಡ್ಕೊಳ್ಬಾರ್ದು. ಕಲಿಬೇಕಾದ್ರೆ ಗೊತ್ತಿರಲ್ಲ ಕೆಲವೊಂದು ಆಫೀಸ್ ಅಟ್ಮಾಸ್ಫಿಯರ್, ಕೆಲವೊಬ್ಬರು ಕೊಲೀಗ್ಸು ಒಂದು ಒಂಥರ ಆ್ಯಟಿಟ್ಯೂಡ್ ಇರುತ್ತೆ, ಕೆಲವೊಬ್ಬರು ಫ್ರೆಂಡ್ಲಿ ಆಗಿರ್ತಾರೆ, ಕೆಲವೊಬ್ಬರು ಇವಳು ಹೋದ್ರೇ ಸಾಕು, ಇವಳನ್ನ ಓಡಿಸಿದ್ರೆ ಸಾಕು ಅನ್ನೋ ಥರನೂ ಇರ್ತಾರೆ. ಅದನ್ನು ನಾವು ಏನೂ ತಲೆಗೆ ಹಾಕ್ಕೊಳ್ದಲೇ ನಮ್ಮ ಕೆಲಸ ನಾವು ಮಾಡಿಕೊಂಡು ನಮ್ಮದೇನು ಒಂದು ಡೈಲಿ ಅಪ್ಡೇಟ್ ಇರುತ್ತೆ, ರಿಪೋರ್ಟ್ ಇರುತ್ತೆ, ಅದನ್ನು ಮಾಡಿಕೊಂಡು ನಮಗೂ ವಹಿಸ ವಹಿಸಿರೋ ಕೆಲಸನ ಮಾಡಿಕೊಂಡು ನಾವು ಹೋಗ್ತಾ ಇರ್ತೀವಿ. ಸೊ ಹೀಗೆಲ್ಲ ನಾನು ಎಲ್ಲ ಫೇಸ್ ಮಾಡಿಕೊಂಡು ಹೇಗೋ ಜೀವನ ಇಲ್ಲಿವರೆಗೂ ಸಾಗಿಸ್ಕೊಂಡು ಬಂದಿದ್ದೀನಿ. ನಮ್ಮ ಮನೆಯವ್ರಿಗೆ ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಯಾವುದೇ ಕೆಲಸ ಇದು ಕೀಳು, ಇದು ಯಾ ನಾನು ಯಾಕೆ ಮಾಡಲಿ ಅಂದ್ಕೊಳ್ಬಾರ್ದಪ್ಪ. ನಾ ನೀವು ನಾವೇನು ದೊಡ್ಡ I A S K A S officer ಅಲ್ಲ, ಡಾಕ್ಟ್ರ್ ಇಂಜಿನಿಯರ್ ಅಲ್ಲ. ಎಲ್ಲ ಕೆಲಸನೂ ಕಲ್ತ್ಕೊಳ್ಬೇಕು, ಎಲ್ಲ ಕೆಲಸನೂ ಮಾಡಬೇಕು. ಯಾವ ಕೆಲಸ ನಮಗೆ ಅನ್ನ ಕೊಡುತ್ತೋ, ಗೌರವ ಒಂದು ಮರ್ಯಾದೆ ಇರುತ್ತೋ, ಸೊ ಅದನ್ನು ನಾವು ಮಾಡಬೇಕು. ಓ ನಾನು ಯಾಕೆ ಮಾಡಲಿ, ಇದನ್ನ ಯಾಕೆ ನಾನು ಮಾಡಬೇಕು, ನಾನು ಇದನ್ನು ಮಾಡಲ್ಲ ಅದನ್ನು ಮಾಡಲ್ಲ, ಹಾಗೆ ಹಿಂಗೆ ಅಂತ ಅನ್ನಬಾರ್ದು ಅಂತ ನಾನು ಹೇಳ್ತಾ ಇದ್ದೆ. ನಾನು ಮಾತು ಹೇಳ್ತಾ ಇರ್ತೀನಿ ಅವ್ರಿಗೆ. ಅದು ಒಂದು ದುಡಿಮೆ ಬಗ್ಗೆ ಆಗಲಿ, ಒಂದು ನಮ್ಮ ಟಾರ್ಗೆಟ್ ಮಂತ್ಲಿ ಇನ್ಕಮ್ ಯಾವ ಥರ ನಾವು ಟಾರ್ಗೆಟ್ನ ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಆಗಲಿ ಅವ್ರಿಗೆ ಹೇಳ್ತಾ ಇರ್ತೀನಿ, ಡಿಸ್ಕಸ್ ಮಾಡ್ತಾ ಇರ್ತೀನಿ. ಸೊ ಇದೆಲ್ಲ ನಡೀತಾ ಇರುತ್ತೆ ನೋಡಿ. ಹೀಗೆ ಬೆಂಗಳೂರು ಜೀವನ ಹೇಳಿದ್ನಲ್ವ, ಎಷ್ಟು ದುಡ್ಡಿದ್ರೂ ನಮಗೆ ಕಡಿಮೆನೇ. ಅದಕ್ಕೆಲ್ಲ ನಾವು ಪ್ಲ್ಯಾನ್ ಮಾಡಿಕೊಂಡ್ರೇ, ಪ್ರತಿಯೊಬ್ಬರು ಇವಾಗಿನ ಕಾಲದಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಜೀವನ ಮಾಡಿದ್ರೇ ಅದು ಒಂದು ಸ್ವಲ್ಪ ಸಕ್ಸಸ್ ಅನ್ನೋದಿರುತ್ತೆ. ಅದು ಆಯಿತು, ನಾವು ಪ್ಲ್ಯಾನ್ ಮಾಡ್ಕೊಂಡ್ರಂಗೆ ಯಾವುದೂ ಇರಲ್ಲ. ಇವಾಗ ಫ್ಲೈಟ್ ಕ್ರ್ಯಾಶೇ ಆಗೋಯ್ತು ಮೊನ್ನೆ, ಅದು ಅನ್ಎಕ್ಸ್ಪೆಕ್ಟೆಡ್ ಒಂದು ಆಕ್ಸಿಡೆಂಟ್ ಅಂತ ಹೇಳ್ಬೋದು. ಬಟ್ ಆದಷ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡು ಹೀಗೆ ಆಗಲಿ ಅನ್ನೋದು ಒಂದು ಎಲ್ಲದಕ್ಕೂ ಇದು ಇರಬೇಕು, ಪ್ಲ್ಯಾನಿಂಗ್ ಇರಬೇಕು ಅಂತ ಹೇಳ್ತೀನಿ. ಹ್ಞೂ ಅಯ್ಯೋ ಆಗಲಿ ಬಿಡು, ಹೋಗಲಿ ಬಿಡು, ಬೆಳಗ್ಗೆ ನೋಡಿದ್ರಾಯ್ತು, ಮುಂದಿನ ವರ್ಷ ನೋಡಿದ್ರಾಯ್ತು, ಹೆಂಗೋ ನಡೀಲಿ ಜೀವನ ನಡೀತಾ ಇದೆ ಇಷ್ಟೇ ಸಾಕು, ಆ ಥರ ಇರಬಾರ್ದು, ಕೇರ್ಲೆಸ್ ಆಗಿರಬಾರ್ದು ಅಂತ ನಾನು ಹೇಳ್ತೀನಿ. ಇವಾಗ ರಾತ್ರಿ ಆಗಿದೆ, ಹನ್ನೊಂದು ಗಂಟೆ ಆಗಿದೆ. ನಾನು ನಮ್ಮ ಇಶಾನಿ ಮಲ್ಕೊಳ್ತಾ ಇದ್ದೀವಿ. ಇದೇ ಇಷ್ಟೇ ಆಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಲೈಕ್ ಕೊಡಿ, ಮತ್ತೇನಾದರೂ ನಿಮ್ಮ ಒಂದು ಸಜೆಷನ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ ಜೊತೆಗೆ ಈ ಒಂದು ಲಿಂಕ್ನ ಕೂಡ ಶೇರ್ ಮಾಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ಗೆ ಇರಲಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಗುಡ್ ನೈಟ್, thank you, ಧನ್ಯವಾದಗಳು.